ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ SSCGD ಸಂಬಂಧಪಟ್ಟಿರುವ ಹಾಗೆ ಮಾಡಲ್ ಕ್ವಶನ್ ಪರ PERCENTAGE ಚಾಪ್ಟರ್ ಅನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. PERCENTAGE ಎರಡನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಎಷ್ಟನೇ ಭಾಗ? ಎರಡನೇ ಭಾಗ. ಎರಡನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಟೈಮನ್ನು ವ್ಯರ್ಥ ಮಾಡೋದು ಬೇಡ, ಡೈರೆಕ್ಟ್ ಕ್ವಶನ್ಸ್ ಹೋಗೋಣಂತ. ಹಾಗಿದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಫಸ್ಟ್ ಕ್ವಶನ್ ನೋಡ್ರಿ, ಏನದ ಕ್ವಶನ್? ಪೆಟ್ರೋಲ್ ಬೆಲೆ 25% ಹೆಚ್ಚಾದರೆ ವೆಚ್ಚವನ್ನು ಒಂದೇ ರೀತಿ ಇರಿಸಿಕೊಳ್ಳಲು ಒಬ್ಬ ವ್ಯಕ್ತಿಯು ಬಳಕೆಯನ್ನು ಎಷ್ಟು ಕಡಿಮೆ ಮಾಡಬೇಕು ಅಂತ ಕ್ವಶನ್ ಐತೆ. ಈ ನೋಡ್ರಿ, ಇದು ಯಾವಾಗ ಕೇಳಿದ? 31 ಜನವರಿ 2023 ಕೇಳಿದಂಥ ಪ್ರಶ್ನೆ. ಈ ಕ್ವಶನ್ ಆಲ್ರೆಡಿ ನಾ ಹಿಂದಿನ ವಿಡಿಯೋ ಒಳಗೆ ಡಿಸ್ಕಷನ್ ಮಾಡೀನಿ, PERCENTAGE ಒಳಗೆ ಡಿಸ್ಕಷನ್ ಮಾಡೀನಿ. ಆದರೂ ಈ ಕ್ವಶನ್ ಮತ್ತೆ ಯಾಕೆ ತೊಗೊಂಬಂದೆ ಅಂತಂದ್ರೆ, ಹಿಂದೆ ಮಾಡಲ್ ಕ್ವಶನ್ ಪೇಪರ್ ನೋಡಿದ ಪ್ರಕಾರ ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗೂ ಈ ರೀತಿ ಕ್ವಶನ್ಸ್ ಅದಾವೆ. ಏನ 25% ಹೆಚ್ಚು ಮಾಡಿರ್ತಾರೋ ಅದನ್ನ ಹೊಳ್ಳಿ ಏನು ಮಾಡ್ಬೇಕಾ? ಮೊದಲು ಒಂದೇ ರೀತಿ ಇರಿಸಿಕೊಳ್ಳಲು ಒಬ್ಬ ವ್ಯಕ್ತಿ ಬಳಕೆಯನ್ನು ಎಷ್ಟು ಕಡಿಮೆ ಮಾಡ್ಬೇಕು, ಆ ಬಳಕೆಯನ್ನು ಎಷ್ಟು ಕಡಿಮೆ ಮಾಡ್ಬೇಕಂತ ಇಂಥ ಕ್ವಶನ ಪ್ರತಿಯೊಂದರಲ್ಲೂ ನಾನು ನೋಡಿದ್ದೀನಿ. ಪ್ರತಿಯೊಂದು ಶಿಫ್ಟ್ ಒಳಗೂ ಇಂಥ ಕ್ವಶನ್ ರೈಸ್ ಆಗದ. ಆ ಕಾರಣಕ್ಕಾಗಿ ನೀವು ಇದನ್ನ ಯಾವ ರೀತಿ ಬಿಡಿಸು ಅಂತ ಆಲ್ರೆಡಿ ಹೇಳಿ, ಆದರೂ ಮತ್ತೊಂದು ಸರ್ತಿ ಹೇಳ್ತೀನಿ ನೋಡ್ರಿ. ಇಂಥ ಕ್ವಶನ್ಸ್ ಭಾಳ ರೈಸ್ ಆಗ ಸ್ವಲ್ಪ ನೋಡ್ಕೊಳ್ರಿ. ಪೆಟ್ರೋಲ್ ಬೆಲೆ ಏನಾಗೈತಿ? 100 ಇದ್ದಿದ್ದ 25% ಹೆಚ್ಚಾಯ್ತು ಅಂದ್ರೆ ಎಷ್ಟಾಗೈತಿ? 125 ಆಕೈತಿ. ಹಿಂಗಾದಂತ ನಾ ಏನು ಹೇಳಿ ಇವನ್ ಚೇಂಜ್ ಮಾಡ್ಕೋತೀನಿ. ಹಿಂಗೆ ಉಲ್ಟಾ 25 ಈ ಕಡೆ ತಗೋದು, 125 ಈ ಕಡೆ ತಗೋದು, 100 ಈ ಕಡೆ ತಗೋದು. ಈಗ ನೋಡುದು 125 ಎಷ್ಟು ಕಡಿಮೆ ಆಯ್ತು? ಈಗ 125 ಎಷ್ಟು ಕಡಿಮೆ ಆಯ್ತು? 25 ಕಡಿಮೆ ಆಯ್ತು. 125 100 ಆತಂದ್ರೆ 25 ಕಡಿಮೆ ಆತ. ಇದನ್ನ ಬಿಟ್ಟು ಬಿಟ್ಟನ 125 25 ಕಡಿಮೆ ಆತಂದ್ರೆ 100%ಕ್ಕೆ ಎಷ್ಟು ಪರ್ಸೆಂಟ್ ಕಡಿಮೆ ಆತ ಅನ್ನೋದು ಕ್ರಾಸ್ ಮಲ್ಟಿಪ್ಲಿಕೇಶನ್. 125 ಕೆಳಗೆ ಬರ್ತೈತಿ, ಮ್ಯಾಗ 100 ಇಂಟು 25 ಮ್ಯಾಗ ಬರ್ತೈತಿ. 25 ಒಂದ್ಲೆ 25, 25 ಐದ್ಲೆ 125, 5 ಒಂದ್ಲೆ 5, 5 ಎರಡ್ಲೆ 10, ಈ 0 ಆ್ಯಸ್ it is. 20% ನಾವು ಏನು ಮಾಡ್ಬೇಕಾ? ಬಳಕೆಯನ್ನು ಕಡಿಮೆ ಮಾಡ್ಬೇಕು. ಏನ ಪೆಟ್ರೋಲ್ ಬೆಲೆ 25% ಹೆಚ್ಚಾದಾಗ ಅವ ಬಳಕೆನ ಮೊದಲಿನಂತೆ ಅವನದು ಎಲ್ಲ ಟ್ಯಾಲಿ ಇರ್ಬೇಕು, ಅದು ಖರ್ಚು ವೆಚ್ಚ ಎಲ್ಲ ಟ್ಯಾಲಿ ಇರ್ಬೇಕಂದ್ರೆ ಎಷ್ಟು ಕಡಿಮೆ ಮಾಡ್ಕೋಬೇಕು ಅವ? 20% ಕಡಿಮೆ ಮಾಡ್ಕೋಬೇಕು. ಆಪ್ಷನ್ ನಂಬರ್ A1 is ಸರಿ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ. ಒಂದು ನಗರದ ಕರಡಿಗಳ ಸಂಖ್ಯೆ ವರ್ಷಕ್ಕೆ 3% ಹೆಚ್ಚಾಗುತ್ತಿದೆ. ವರ್ಷಕ್ಕೆ ಆ ಕರಡಿಗಳ ಸಂಖ್ಯೆ 3% ಹೆಚ್ಚಾಗ್ತಿದೆ. ನಗರದಲ್ಲಿ ಪ್ರಸ್ತುತ ಕರಡಿಗಳ ಸಂಖ್ಯೆ 21,218 ಆಗಿದ್ದರೆ 2 ವರ್ಷಗಳ ಹಿಂದೆ ಕರಡಿಗಳ ಸಂಖ್ಯೆ ಎಷ್ಟಿತ್ತು ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಈಗ ಕರಡಿ ಸಂಖ್ಯೆ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಏನು ಮಾಡ್ದ? ಎಕ್ಸ್ ಇಟ್ಕೊಡ್ರಿ. ಎಕ್ಸ್ ಎಷ್ಟು ಹೆಚ್ಚಾಗ್ತದೆ? 100ಕ್ಕೆ 3% ಹೆಚ್ಚೈತಿ, 103 ಆಯ್ತು.
103 ಐತೆ. ಅವ್ರು ಎಷ್ಟು ವರ್ಷ ಯಾರ? 2 ವರ್ಷ ಕೊಟ್ಟಾರ ಇಲ್ಲಿ, 2 ವರ್ಷಗಳ ಕೊಟ್ಟಾರ. 2 ವರ್ಷ ಅಂದ್ರೆ ಏನ? ಮತ್ತೆ 100ಕ್ಕೆ 103. ಇಷ್ಟ ಹೆಚ್ಚಾದ ನಂತರ ಎಷ್ಟು ಇದಾವಂತ ಕರಡಿಗಳಿಗೆ ಇಲ್ಲಿ? 21,218 ಇದಾವಂತ. 21,218 ಕರಡಿಗಳು ಉಳ್ದಾವಂತ. ಹಾಗಿದ್ರೆ ಪ್ರಸ್ತುತ ಅಂದ್ರೆ ಏನ್ರಿ? ಎಕ್ಸ್. ಹಿಂದೆ 2 ವರ್ಷಗಳ ಹಿಂದೆ ಕರಡಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಹಾಗಿದ್ರೆ ಈ ಎಕ್ಸ್ ವ್ಯಾಲ್ಯೂನ ಕಂಡುಹಿಡಿಬೇಕೀಗ. ಎಕ್ಸ್ ಇಲ್ಲಿ ಇರಲಿ, ಇವನ್ನೆಲ್ಲ ಆಚೆ ಕಳಿಸಿ ಏನಾಗುತ್ತೆ? ಇವು 103 ಇಂಟು 103 ಕೆಳಗೆ ಬರ್ತಾವೆ, ಡಿವೈಡ್ ಆಗಿ ಕೆಳಗೆ ಬರ್ತಾವೆ. 103 ಇಂಟು 103 ಕೆಳಗೆ ಬರ್ತಾವೆ. ಇವು 100 ಇಂಟು 100 ಎಲ್ಲಿ ಬರ್ತಾವೆ ರೀ? ಮ್ಯಾಗ ಬರ್ತಾವೆ. 100 ಇಂಟು 100 ಇಂಟು ಆಗಿ ಮ್ಯಾಗ ಹೋಗ್ತಾವೆ. ಓಕೆ, ಈಗ ನೋಡ್ರಿ, ಈಗ ಆಪ್ಷನ್ದಾಗಂತೂ ನಾವು ಎಲ್ಲೂ ಪಾಯಿಂಟ್ದಾಗಂತೂ ಆಪ್ಷನ್ ಕಾಣ್ತಾನೆ ಇಲ್ಲ, ಎಲ್ಲೂ ಆಪ್ಷನ್ದಾಗ ಪಾಯಿಂಟ್ದಾಗಂತೂ ಕಾಣತ್ತಿಲ್ಲ. ಪಾಯಿಂಟ್ದಾಗ ಕಾಣತ್ತಿಲ್ಲ ಅಂದ್ರೆ ಇವೆಲ್ಲ ಪೂರ್ಣ ಕಟ್ತಾ ಹೋಕ್ಕವ ಅಂದಂಗೆ. ಪೂರ್ಣ ಕಟ್ತಾ ಹೋಕ್ಕವ ಅಂತಂದ್ರೆ ಈಗೇನು ಮಾಡ್ರಿ, ಪೈಲ 103 ಇಂಟು 103 ಇಂಟು ಮಾಡ್ಕೋರಿ. ಎಷ್ಟಾಗುತ್ತೆ ನೋಡ್ರಿ, 103 ಇಂಟು 103 ಎಷ್ಟಾಗುತ್ತೆ ಇದು? 3 ಮೂರ್ಲೆ 9, 3 ಜೀರೋಲೆ 0, 3 ಒಂದ್ಲೆ 3, ಪ್ಲಸ್ 3 ಜೀರೋಲೆ 0, 0 ಜೀರೋಲೆ 0, 0 ಒಂದ್ಲೆ 0, ಪ್ಲಸ್ ಪ್ಲಸ್ 3 ಒಂದ್ಲೆ 3, 1 ಜೀರೋಲೆ 0, 1 ಒಂದ್ಲೆ 1. ಎಷ್ಟಾಗುತ್ತೆ ನೋಡ್ರಿ ಇದು? 9, ಇದು 0, 3 3 6, ಇದು 0 1, 10,609 ಆಯ್ತಿದೆ. ಇದನ್ನೇ ಮಾಡ್ರಿ ಈಗ. ಈಗ 103 ಇಂಟು 103 ಮಾಡಿರಿ, ಎಷ್ಟು ಬಂತದ? 10,609 ಬಂತ. ಇದನ್ನ ತೆಗೀರಿ, 10,609 ಇಟ್ಕೊಡ್ರಿ. ಓಕೆ, ಇಷ್ಟಾದ ನಂತರ ಈಗ ಆಪ್ಷನ್ ಅಂತೂ ಪಾಯಿಂಟ್ ಆಗಿಲ್ಲ, ಆಪ್ಷನ್ ಪಾಯಿಂಟ್ ಆಗಿಲ್ಲ, ಪೂರ್ಣ ಕಟ್ತಾ ಹೋಗಲೇಬೇಕಾ. ಈಗ ಜಸ್ಟ್ ಏನು ಮಾಡ್ರಿ, ಯೂನಿಟ್ ಡಿಜಿಟ್ ಬಿಡಿ ಸ್ಥಾನ ನೋಡ್ಕೊರಿ. ಬಿಡಿ ಸ್ಥಾನ ಎಷ್ಟು ಇಲ್ಲಿ? 8 ಐತಿ, ಇಲ್ಲಿ ಕೆಳಗೆ 9 ಐತಿ. 9ನ ಮಗ್ಗಿಯೊಳಗೆ 8 ಎಷ್ಟರಲ್ಲೇ ಬರುತ್ತೆ? 9 ಒಂದ್ಲೇ 9 ಆಕೈತಿ, 9 ಬರ್ತೈತಿ. 9 ಎರಡ್ಲೇ ಎಷ್ಟ? 9 ಎರಡ್ಲೇ 18 ಆಕೈತಿ. ಬಿಡಿಸಿದ ಎಷ್ಟು ಬರ್ತೈತಿ? ಇಲ್ಲಿ 8 ಬರ್ತೈತಿ. ಹಾಗಿದ್ರೆ 10,609 ಇಂಟು 2 ಮಾಡಿದ್ರೆ ಇದ ಕಡ್ತಾ ಹೋಗುತ್ತೆ ನೋಡ್ರಿ. 10,609 ಇಂಟು 2 ಮಾಡಿ ಎಷ್ಟಾಗುತ್ತೆ ನೋಡ್ರಿ? 9 ಎರಡ್ಲೆ 18, 2 0 0 1, 2 ಆರ್ಲೆ 18, 2 ಆರ್ಲೆ 12, 2 0 0 1, 2 ಒಂದ್ಲೆ 2, 21,218 ಬರತೈತಿ ಅಂದ್ರೆ ಎಷ್ಟರಲ್ಲೇ ಇದೆ? ಎರಡರಲ್ಲೇ. 10,609 ಒಂದ್ಲೆ, 10,609 ಎರಡ್ಲೆ. ಪೂರ್ಣ ಕಟ್ತಾ ಹೋಯ್ತಾ? ಓಕೆ, ಇನ್ನೇನು ಮಾಡಿದೆ? 2 ಒಂದ್ಲೆ 2, ಇವು 8 ಜೀರೋ ಅದಾವ, 4 ಜೀರೋ ಅದಾವ, 4 ಜೀರೋ ಆ್ಯಸ್ it is. ಹಾಗಿದ್ರೆ 2 ವರ್ಷಗಳ ಹಿಂದೆ ಆ ಕರಡಿಗಳು ಎಷ್ಟಿದ್ದು ರೀ? ಕರಡಿಗಳ ಸಂಖ್ಯೆ 20,000 ಇದ್ದು. ಹಾಗಿದ್ರೆ ಆಪ್ಷನ್ ನಂಬರ್ ಬಿ is ಸರಿ ಉತ್ತರ ಆಗ್ತದೆ. ಓಕೆ, ಕ್ವಶನ್ಸ್ ಭಾಳ ಈಸಿ ಇರ್ತಾವೆ, ಸ್ವಲ್ಪ ಲಕ್ಷ ಕೊಟ್ಟು ನೋಡಿ ಬಿಡಿಸ್ಬೇಕಷ್ಟೆ. ಓಕೆ, ನೆಕ್ಸ್ಟ್ ಕ್ವಶನ್. 3 ವರ್ಷಗಳ ಹಿಂದೆ ಒಂದು ಪಟ್ಟಣದ ಜನಸಂಖ್ಯೆ 2,50,000 ಆಗಿತ್ತು.
3 ವರ್ಷಗಳ ಹಿಂದೆ ಒಂದು ಪಟ್ಟಣದ ಜನಸಂಖ್ಯೆ 2,50,000 ಇತ್ತು. ಕಳೆದ 3 ವರ್ಷಗಳಲ್ಲಿ ಅದು 3%, 4% ಮತ್ತು 6%ರಷ್ಟು ಹೆಚ್ಚಿದರೆ ಪಟ್ಟಣದ ಪ್ರಸ್ತುತ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಐತಿ. ಇಷ್ಟು ಕ್ವಶನ್ ಇದ್ದಾಗ ಇನ್ನೇನು ಮಾಡ್ಬೇಕಂದ್ರೆ ಇದನ್ನ ಈಗ ನೋಡ್ರಿ ಎಷ್ಟೈತಂತ, ಫಸ್ಟ್ ಎಷ್ಟೈತಿ ಇಲ್ಲಿ 2,50,000 ಐತಿ, 2,50,000 ಐತಿ. ಓಕೆ, 3 ವರ್ಷ ಟೋಟಲ್ ಎಷ್ಟ? 3 ವರ್ಷ. ಒಂದನೇ ವರ್ಷ ಎಷ್ಟೈತಿ? 3% ಹೆಚ್ಚೈತಿ. 100ಕ್ಕೆ 3% ಅಂದ್ರೆ 103 ಇಂಟು. ಎರಡನೇ ವರ್ಷ ಏನೈತಿ? ಎರಡನೇ ವರ್ಷ ಅಂದ್ರೆ ಮತ್ತೆ ಎಷ್ಟೈತಿ? 4%. 100ಕ್ಕೆ 4% ಅಂದ್ರೆ 104. ನೆಕ್ಸ್ಟ್ ಎಷ್ಟು ಐತಿ? ನೆಕ್ಸ್ಟ್ 6% ಹೆಚ್ಚೈತಿ, 100ಕ್ಕೆ 106. ಓಕೆ, ಇಷ್ಟಾದ ನಂತರ ಇನ್ನು ಫರ್ದರ್ ಸಿಂಪ್ಲಿಫಿಕೇಶನ್ ನೋಡ್ರಿ. ಇವು ಎರಡು ಜೀರೋ ಕ್ಯಾನ್ಸಲ್, ಇವು ಎರಡು ಜೀರೋ ಕ್ಯಾನ್ಸಲ್, ಇವು ಎರಡು ಜೀರೋ ಕ್ಯಾನ್ಸಲ್, ಇವು ಎರಡು ಜೀರೋ ಕ್ಯಾನ್ಸಲ್. 25 ಒಂದಲೇ 25, 25 ನಾಲ್ಕಲೇ 100. ಓಕೆ, ನೆಕ್ಸ್ಟ್ 4 ಒಂದಲೇ 4, 4 ಎರಡಲೇ 8, 2 ಉಳಿತು, 4 ಆರ್ಲೆ 24. ಇಷ್ಟೆಲ್ಲ ಆದ ನಂತರ ಇನ್ನೇನು ಮಾಡ್ಬೇಕಾ? 103 ಇಂಟು 26 ಇಂಟು 106 ಇಂಟು ಮಾಡಿದ್ರಂದ್ರೆ ನಮ್ಗೆ ಆನ್ಸರ್ ಬರುತ್ತೆ. ಇಂಟು ಮಾಡ್ರ ನೋಡ್ರಿ, 103 ಇಂಟು 26 ಮಾಡ್ರಿ. 103 ಇಂಟು 26 ಬೇಡ, 103 ಇಂಟು 106 ಮಾಡ್ರಿ. 106 ಇಂಟು 103 ಎಷ್ಟಾಗುತ್ತೆ? 3 ಆರ್ಲೆ 18, 3 ಜೀರೋಲೆ 0, ಇದು 1, 3 ಒಂದ್ಲೆ 3 ಪ್ಲಸ್ 6 ಜೀರೋಲೆ 0 0 0 ಪ್ಲಸ್ 6 ಒಂದ್ಲೆ 6 0 0 1 ಒಂದ್ಲೆ 1 ಎಷ್ಟಾಗುತ್ತೆ ನೋಡ್ರಿ? 8, ಇದು 1, 6 3 9, ಇದು 0 1, 10,918. ಇನ್ನು ನೆಕ್ಸ್ಟ್ ಏನು ಇಂಟು ಮಾಡ್ಬೇಕು ಇದಕ್ಕೆ? 26 ಇಂಟು ಮಾಡ್ಬೇಕೇನು. 10,918ಕ್ಕೆ 26ಲೆ ಇಂಟು ಮಾಡಿರಿ. 8 ಆರ್ಲೆ 48, 6 ಒಂದ್ಲೆ 6, ಇದು 4 ಅಂದ್ರೆ 10, 6 ಒಂಬತ್ತಲೆ 54, ಇದೊಂದು 55, 6 ಒಂಬತ್ತಲೆ 54, ಇದೊಂದು 55, 6 ಜೀರೋಲೆ 0, 5 ಆಚೆ ಟೀಚ, 6 ಒಂದ್ಲೆ 6 ಪ್ಲಸ್ 8 ಎರಡ್ಲೆ 16, 2 ಒಂದ್ಲೆ 2, ಇದು 3, 9 ಎರಡ್ಲೆ 18, 18 0 2 ಜೀರೋಲೆ 0, ಇದು 1, ಇಲ್ಲಿ 2 ಒಂದ್ಲೆ 2. ಈಗ ನೋಡ್ರಿ 8, ಇದು 6, 5 3 ಎಷ್ಟು? 8, 5 8 13, 6 1 7, ಇದು 2 ಆಸ್ it is, 6 1 7, ಇದೊಂದು 8, ಇದು 8 ಆಗೈತಿ, 8 ಆಕೈತಿ. ಎಷ್ಟಾಗತ್ತಂದ್ರೆ 2,83,868, 2,83,868 ಅಂದ್ರೆ ಆಪ್ಷನ್ ನಂಬರ್ ಎ ಅನ್ನೋದು ಸರಿ ಉತ್ತರ ಆಕೈತಿ. ಎಷ್ಟಾಗುತ್ತೆ ಇದರ ಆನ್ಸರ್ ಏನಾಗುತ್ತೆ? 2,83,868 ಅನ್ನೋದು ನಮ್ಮದ ಸರಿ ಉತ್ತರ, ಆಪ್ಷನ್ ನಂಬರ್ ಎ ಅಲ್ಲಿ ಐತಿ ನೋಡ್ರಿ. Okay, next question.
ನೆಕ್ಸ್ಟ್ ಕ್ವಶನ್ ಏನೈತಿ ನೋಡ್ರಿ. ಒಂದು ನಗರದ ಜನಸಂಖ್ಯೆಯು ವಾರ್ಷಿಕ 5% ದರದಲ್ಲಿ ಹೆಚ್ಚುತ್ತಿದೆ. ವಾರ್ಷಿಕ 5% ದರದಲ್ಲಿ ಹೆಚ್ಚುತ್ತಿದೆ. ಪ್ರಸ್ತುತ ಜನಸಂಖ್ಯೆ 16,000 ಆಗಿದ್ದರೆ 2 ವರ್ಷಗಳ ನಂತರ ಜನಸಂಖ್ಯೆ ಎಷ್ಟು? 2 ವರ್ಷಗಳ ನಂತರ ಪ್ರಸ್ತುತ ಜನಸಂಖ್ಯೆ ಎಷ್ಟೈತಿ ಈಗ? 16,000 ಐತಿ. 16,000 ಐತಿ. ಏನು ಹೇಳ್ತಾರ? 5% ಹೆಚ್ಚು ವಾರ್ಷಿಕ ಪ್ರತಿ ವರ್ಷ 5% ಹೆಚ್ಚಾಗತ್ತಂದ್ರೆ ಎಷ್ಟು ವರ್ಷದಲ್ಲಿ? 2 ವರ್ಷ ಕೊಟ್ಟಾರ ಅವ್ರು. ಒಂದು ವರ್ಷಕ್ಕೆ 5% ಅಂದ್ರೆ 105 ಆಯ್ತು. 100ಕ್ಕೆ 105 ಇಂಟು ಮತ್ತೆ ಇನ್ನೊಂದು ವರ್ಷ ಅಂದ್ರೆ ಮತ್ತೆ 100ಕ್ಕೆ 105. ನೋಡ್ರಿ, ಈ ಎರಡು ಜೀರೋ ಕ್ಯಾನ್ಸಲ್ಲ, ಈ ಎರಡು ಜೀರೋ ಕ್ಯಾನ್ಸಲ್ಲ, ಇದೊಂದು ಜೀರೋ ಕ್ಯಾನ್ಸಲ್ಲ, ಇದೊಂದು ಜೀರೋ ಕ್ಯಾನ್ಸಲ್ಲ. ಐದು ಎರಡ್ಲೆ 10, ಐದು ಎರಡ್ಲೆ 10, ಐದು ಒಂದ್ಲೆ ಐದು. ನೆಕ್ಸ್ಟ್ ಎರಡು ಒಂದ್ಲೆ ಎರಡು, ಎರಡು ನಾಲ್ಕು, ಎರಡು ಎಂಟ್ಲೆ 16. ಇವನ್ನೆಲ್ಲ ಇಂಟು ಮಾಡ್ರಿ. ಈಗ ಇವನ್ನೆಲ್ಲ ಇಂಟು ಮಾಡಿ ಎಷ್ಟಾಗುತ್ತೆ ನೋಡ್ರಿ. 105 ಇಂಟು 21 ಮಾಡ್ರಿ. 105 ಇಂಟು 21, ಐದು ಒಂದ್ಲೆ ಐದು, ಒಂದು ಜೀರೋಲೆ ಜೀರೋ, ಒಂದು ಒಂದ್ಲೆ ಒಂದು, ಪ್ಲಸ್ ಐದು ಎರಡ್ಲೆ 10, ಎರಡು ಜೀರೋಲೆ ಜೀರೋ, ಒಂದು, ಎರಡು ಒಂದ್ಲೆ ಎರಡು, ಐದು ಜೀರೋ ಎರಡು ಎರಡು. ಈ 2205 ಆಯ್ತದೆ. 2205 ಆಯಿತು. ಇಂಟು 8 ಮಾಡ್ರಿ. ಐದು ಎಂಟ್ಲೆ 40, ಎಂಟು ಜೀರೋಲೆ ಜೀರೋ, ಇದು ನಾಲ್ಕು ಆ್ಯಸ್ it is. ಎಂಟು ಎರಡ್ಲೆ 16, ಎಂಟು ಎರಡ್ಲೆ 16, 17. ಎಷ್ಟಾಯಿತು? 17,640. 17,640 ಅನ್ನೋದು ನಮ್ಮದ ಸರಿ ಉತ್ತರ ಆಕೈತಿ. ಆಪ್ಷನ್ ನಂಬರ್ 17,640, ಸಿ ಆಪ್ಷನ್ is ಸರಿ ಉತ್ತರ ಆಗ್ತದೆ. ಓಕೆ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ ಏನದ? ನೆಕ್ಸ್ಟ್ ಕ್ವಶನ್, 350 ಸಂಖ್ಯೆಯನ್ನು 20% ಹೆಚ್ಚಿಸಿ ನಂತರ 25% ಕಡಿಮೆ ಮಾಡಲಾಗಿದೆ. ಹೀಗೆ ರೂಪುಗೊಂಡ ಹೊಸ ಸಂಖ್ಯೆಯನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಒಂದು ಸಂಖ್ಯೆ ಕೊಟ್ಟಾರ ಅವರು 350. 350ನ್ನು 20% ಹೆಚ್ಚು ಮಾಡಿ 25% ಕಡಿಮೆ ಮಾಡಿದ್ರೆ ಹೊಸ ರೂಪುಗೊಂಡ ಸಂಖ್ಯೆ ಎಷ್ಟು ಬರ್ತೈತೆ ಅಂತ ಕೇಳ್ತಾರೆ. ಇಂಟು 25% ಹೆಚ್ಚು ಮಾಡೋದನ್ನ 20% ಅಂದ್ರೆ 100ಕ್ಕೆ 20% ಹೆಚ್ಚು ಅಂದ್ರೆ 120. 25% ಕಡಿಮೆ ಮಾಡ್ತಾರೆ ಅಂದ್ರೆ 100ಕ್ಕೆ 25 ಕಡಿಮೆ ಅಂದ್ರೆ 75. ಇಷ್ಟಾದ ನಂತರ ಹೊಸ ಸಂಖ್ಯೆ ಏನು ಬರ್ತೈತೆ ಅಂತ ಕೇಳ್ತಾರೆ. 0 0 ಕ್ಯಾನ್ಸಲ್, ಈ ಜೀರೋ ಈ ಜೀರೋ, ಸಾರಿ, ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಈ ಜೀರೋ ಈ ಜೀರೋ ಕ್ಯಾನ್ಸಲ್. ನೆಕ್ಸ್ಟ್ 25 ಮೂರಲೆ 25 ನಾಲ್ಕಲೆ. ಓಕೆ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ 12, ನಾಲ್ಕು ಮೂರಲೆ ಎಷ್ಟ? 12. ನೆಕ್ಸ್ಟ್ ನೋಡ್ರಿ, 35 ಮೂರಲೆ ಎಷ್ಟಾಗುತ್ತಾ? 35 ಮೂರಲೆ 105. 105 ಇಂಟು 3 ಮಾಡಿ ಎಷ್ಟಾಗುತ್ತಾ? 315 ಆಗುತ್ತೆ. ಸರಿಯಾದ ಉತ್ತರ 315 ಅನ್ನೋದು ನಮ್ಮದ ಸರಿ ಉತ್ತರ ಆಗ್ತದೆ. Option number B2 is the final answer ಆಗ್ತದೆ. Okay, next question.
ನೆಕ್ಸ್ಟ್ ಕ್ವಶನ್ ನೋಡ್ರಿ. ಒಬ್ಬ ವ್ಯಕ್ತಿ ತನ್ನ ಮಾಸಿಕ ಆದಾಯದ 31% ಮತ್ತು 9% ಅನ್ನು ಕ್ರಮವಾಗಿ ಆಹಾರ ಮತ್ತು ಬಟ್ಟೆಗಾಗಿ ಖರ್ಚು ಮಾಡುತ್ತಾನೆ. 39% ಮತ್ತು 9% ಕ್ರಮವಾಗಿ ಆಹಾರ ಮತ್ತು ಬಟ್ಟೆಗಾಗಿ ಖರ್ಚು ಮಾಡುತ್ತಾನೆ. ಮತ್ತು ಉಳಿದ ಮೂರನೇ ಒಂದು ಭಾಗವನ್ನು, ಮೂರನೇ ಒಂದು ಭಾಗ ಅಂದ್ರೆ ಏನ? ಮೂರನೆಯ ಒಂದು, ಮೂರನೇ ಒಂದರ ಹಿಂಗ ಮೂರನೇ ಒಂದು ಭಾಗವನ್ನು ಮಕ್ಕಳ ಶಿಕ್ಷಣಕ್ಕಾಗಿ ಖರ್ಚು ಮಾಡುತ್ತಾನೆ. ಮಕ್ಕಳ ಶಿಕ್ಷಣಕ್ಕಾಗಿ ಖರ್ಚು ಮಾಡ್ತಾನೆ. ಅವನು ತಿಂಗಳಿಗೆ ರುಪೀಸ್ 4,500 ಉಳಿಸುತ್ತಾನೆ. ತಿಂಗಳಿಗೆ ಏನು ಮಾಡ್ತಾನವ? 4,500 ರೂಪಾಯಿ ಉಳ್ಸಾಕತ್ತಾನ. ಇದು ಆಹಾರ, ಬಟ್ಟೆ ಮತ್ತು ಮಕ್ಕಳ ಶಿಕ್ಷಣಕ್ಕಾಗಿ ಖರ್ಚು ಮಾಡಿದ ನಂತರ ಬಾಕಿಯ ಅರ್ಧದಷ್ಟು ಅಂತದೆ. ಅದೇನೈತಿಲ್ಲ ಅದ ಇದೇನು ಉಳಿತೈತಿಲ್ಲ? ಆಹಾರ, ಬಟ್ಟೆ ಮತ್ತು ಮಕ್ಕಳ ಶಿಕ್ಷಣಕ್ಕಾಗಿ ಖರ್ಚು ಮಾಡಿದ ಬಾಕಿಯ ಅರ್ಧದಷ್ಟು ಹಣ ಅಂತದ. ಹಾಗಿದ್ರೆ ಅವನ ಮಾಸಿಕ ಆದಾಯವನ್ನು ಕಂಡುಹಿಡಿರಿ ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, 31 ಮತ್ತು 9% ಎಷ್ಟಾಗ್ತದ? 40%. 40%, 40% ಖರ್ಚು ಮಾಡ್ತಾನ ಅವ. ಈ 100ಕ್ಕೆ 40% ಖರ್ಚು ಮಾಡ್ತಾನಂದ್ರೆ ಈಗೇನು ಮಾಡ್ರಿ ನಾವು? ಮಾಸಿಕ ಆದಾಯ ಎಕ್ಸ್ ಅಂತ ಇಟ್ಕೊಳ್ರಿ. ಹಾಂ, ಎಷ್ಟು? 40% ಖರ್ಚು ಮಾಡ್ತಾನೆ. 40%, 100ಕ್ಕೆ 40% ಖರ್ಚು ಮಾಡಕತ್ತಂದ್ರೆ ಎಷ್ಟು ಉಳಿತೈತಿ? 60%. 100ಕ್ಕೆ 40 ಹೋಗೈತಂದ್ರೆ 60 ಉಳಿತ. ನೆಕ್ಸ್ಟ್ ಏನು ಹೇಳೋರ? ಉಳಿದ ಮೂರನೇ ಒಂದು ಭಾಗವನ್ನು ಮಕ್ಕಳ ಶಿಕ್ಷಣಕ್ಕಾಗಿ, ಉಳಿದ ಮೂರನೇ ಒಂದು ಭಾಗವನ್ನು ಮಕ್ಕಳ ಶಿಕ್ಷಣಕ್ಕಾಗಿ, ಮೂರನೇ ಒಂದು ಭಾಗವನ್ನು ಮಕ್ಕಳ ಶಿಕ್ಷಣಕ್ಕಾಗಿ. ಇಷ್ಟಾದ ನಂತರ ಎಷ್ಟು ಉಳಿಯಾಕತೈತೆ? ಒಂದು 4,500 ಉಳಿಯಾಕತೈತಿ. 4,500 ಉಳಿಯಾಕತೈತಿ ಅಂದ್ರೆ ಈ ಎಕ್ಸ್ ಇಲ್ಲೇ ಇರಲಿ, ಈ 60 ಇಂಟು 1 ಆಚೆ ಹೋದ್ರೆ ಏನಾಗುತ್ತೆ? ಡಿವೈಡ್ ಆಗಿ ಕೆಳಗೆ ಬರ್ತಾವೆ. 60 ಇಂಟು 1 ಅಂದ್ರೆ ಆಚೆ ಹೋದು. ಈ 100 ಇಂಟು 3 ಏನಾಗ್ತಾವ? ಇಂಟು ಆಗಿ ಮ್ಯಾಗ ಹೋಗ್ತಾವೆ. 100 ಇಂಟು 3 ಮ್ಯಾಗ ಹೋದು. ಈ ನೋಡ್ರಿ ಸಿಂಪ್ಲಿಫಿಕೇಶನ್, 3 ಒಂದ್ಲೇ 3, 3 ಎರಡ್ಲೆ 6, ಈ 0 as it is. Okay, ಈ 0 ಈ 0 ಕ್ಯಾನ್ಸಲ್. 2 ಒಂದ್ಲೇ 2, 2 ಎರಡ್ಲೆ 4, 1 ಉಳಿತು, ಸಾರಿ 1 ಉಳಿಲ್ಲ, 2 ಎರಡ್ಲೆ 4, 2 ಎರಡ್ಲೆ 4, 2 ಒಂದ್ಲೆ 2, 2 ಎರಡ್ಲೆ 4, 2 ಎರಡ್ಲೆ 4, 1 ಉಳಿತು, 2 ಐದ್ಲೆ 10. ಓಕೆ, ಈಗ ನೋಡ್ರಿ 225 ಇಂಟು 100 ಮಾಡ್ರಿ, ಎಷ್ಟಾಗುತ್ತೆ? 225 ಇಂಟು 100 ಮಾಡ್ರಿ ಎಷ್ಟಾಗುತ್ತೆ? 225 ಒಂದ್ಲೆ 225, ಇವೆರಡು 0 ಆ್ಯಸ್ it is. ಎಷ್ಟಾಗುತ್ತಪ್ಪ ಅಂತಂದ್ರೆ 22,500 ಅವನ ಮಾಸಿಕ ವೇತನ ಆಗ್ತೈತಿ. ಆಪ್ಷನ್ ನಂಬರ್ ಎ ಆಪ್ಷನ್, 22,500 ಅವನ ಮಾಸಿಕ ವೇತನ. Okay, next question.
ನೆಕ್ಸ್ಟ್ ಕ್ವಶನ್ ಏನದ? ಮಿಸ್ಟರ್ ಶರ್ಮಾ ತಮ್ಮ ಒಟ್ಟು ಆದಾಯದ 15% ಮತ್ತು 15%ಅನ್ನು ಬಾಡಿಗೆಗೆ ಮತ್ತು ಉಳಿದ 75%ಅನ್ನು ಇತರ ಖರ್ಚುಗಳಿಗೆ ಖರ್ಚು ಮಾಡುತ್ತಾನೆ ಮತ್ತು ಇನ್ನೂ ಮಾಸಿಕ ರೂಪಾಯಿ 1700 ಉಳಿಸುತ್ತಾರೆ. ಏನು ನೋಡ್ರಿ ಇಲ್ಲಿ, ಈಗ ಏನು ಮಾಡ್ತಾವೆ ಮಿಸ್ಟರ್ ಶರ್ಮಾ ಅವರ 15% ಅವನ ಆದಾಯ ಒಳಗೆ 15% ಬಾಡಿಗೆ ಖರ್ಚು ಮಾಡಕತ್ತಾನ, 75% ಇನ್ನು ಇತರೆ ಖರ್ಚು ಮಾಡ್ತಾನೆ, ಏನೋ ಬೇರೆ ಖರ್ಚು ಮಾಡತ್ತಾನ, 75% ಉಳಿದಕ್ಕೂ ಖರ್ಚು ಮಾಡಕತ್ತಾನ. ಇಷ್ಟೆಲ್ಲ ಮಾಡಿದ ಎಷ್ಟು ಬೀಳತೈತಿ ಇಲ್ಲಿ? 1700 ಬೀಳಾಕ್ತೈತಿ. ಹಾಗಿದ್ರೆ ಅವನ ಮಾಸಿಕ ಆದಾಯ ಎಷ್ಟು? ಇಂಥ ಕ್ವಶನ್ಸ್ ಭಾಳ ರೈಸ್ ಆಗತ್ತಾವ PERCENTAGE ಒಳಗೆ, ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. ಈಗ ನೋಡ್ರಿ, ಅವನ ಮಾಸಿಕ ಆದಾಯ ಎಷ್ಟು ಇಟ್ಕೋರಿ, ಏನಾಗೈತಿ? 15% ಖರ್ಚು ಮಾಡ್ಯಾನ, 100ಕ್ಕೆ 15% ಖರ್ಚು ಮಾಡ್ಯಾನ ಅಂದ್ರೆ ಎಷ್ಟು ಉಳಿತ? 85 ಇಂಟು ನೆಕ್ಸ್ಟ್ ಇತರೆ ಖರ್ಚುಗಳು ಏನು ಮಾಡ್ಯಾನವ? 75%, ಉಳಿದ 75%ಅನ್ನು ಇತರೆ ಖರ್ಚುಗಳಿಗಾಗಿ ಖರ್ಚು ಮಾಡಿದಾನೆ. 100ಕ್ಕೆ 75 ಖರ್ಚು ಮಾಡ್ಯಾನ ಅಂದ್ರೆ ಎಷ್ಟು ಉಳಿತು ಇಲ್ಲಿ? ಇಲ್ಲಿ 100ಕ್ಕೆ 75 ತೆಗೆದ್ರೆ 25 ಉಳಿತ. ಇಷ್ಟು ಮಾಡಿದ ನಂತರ ಎಷ್ಟು ಉಳಿತೈತೆ ಅಂತ ಅಮೌಂಟ 1700 ರೂಪಾಯಿ ಉಳ್ದಾವ. ನಮಗೆ ಎಕ್ಸ್ ವ್ಯಾಲ್ಯೂ ಬೇಕಾಯ್ತಂದ್ರೆ ಇವ್ ನಡು ಹಚ್ಚಿ ಕ್ಲಾಸ್ ಏನಾಗತ್ತೆ? ಡಿವೈಡ್ ಆಗಿ ಕೆಳಗೆ ಹೋಗ್ತಾವೆ. 85 ಇಂಟು 25 ಕೆಳಗೆ ಹೋಗ್ತಾವು. ಇವು ಎರಡು 100 ಏನು ಮಾಡ್ತಾವೆ? ಇಂಟು ಆಗಿ ಮ್ಯಾಗ ಹೋಗ್ತಾವೆ. 100 ಇಂಟು 100 ಮ್ಯಾಲ ಕೊಂತೀವಿ. ನೆಕ್ಸ್ಟ್ ಈಗ ನೋಡ್ರಿ, 25 ಒಂದ್ಲೆ 25, 25 ನಾಲ್ಕಲೆ 100. ಓಕೆ, ನೆಕ್ಸ್ಟ್ 5 ಒಂದ್ಲೆ 5, 5 ಏಳಲೆ 35, 5 ಮೂರ್ಲೆ 15, 5 ಮೂರ್ಲೆ 15, 2 ಉಳಿತು. 5 ಮೂರ್ಲೆ 5 2 ಉಳಿತು, 25, 5 ನಾಲ್ಕಲೆ 20, 5 ನಾಲ್ಕಲೆ 20, ಈ 0 as it is. Okay, next 17 ಒಂದ್ಲೆ 17, 17 ಎರಡ್ಲೆ 17 ಎರಡ್ಲೆ 34, ಈ 0 ಆ್ಯಸ್ it is. ಎಷ್ಟಾಯ್ತು ನೋಡ್ರಿ ಈಗ? 2 ನಾಲ್ಕಲೆ 8, ಇದು 0, ಈ 0, ಈ 0, 3 0 ಆ್ಯಸ್ it is. ಹಾಗಿದ್ರೆ ಅವನ ಮಾಸಿಕ ಆದಾಯ ಎಷ್ಟಾಗುತ್ತೆ ಅಂತಂದ್ರೆ 8,000 ನಮ್ಮದ ಸರಿ ಉತ್ತರ ಆಕೈತಿ. Option number C3 is right answer ಆಗ್ತದ. Okay, next question. Next question ಏನದ ನೋಡ್ರಿ, ಮೊತ್ತದಿಂದ 15% ಕಳೆದ ನಂತರ ಉಳಿದವುಗಳಿಂದ 25% ಕಳೆದ ನಂತರ 4335 ಉಳಿಯಿತು. ಹಾಗಿದ್ರೆ ನಿಜವಾದ ಮೌಲ್ಯವನ್ನು ಕಂಡುಹಿಡಿ ಅಂತ ಕ್ವಶನ್. ಕ್ವಶನ್ ಇಂಥ PERCENTAGE ಬಂದ್ರೆ ಇಂಥ ಸೇಮ್ ಬರಕತ್ತಾವ. ಇವೆಲ್ಲ ಒಂದೇ ಶಿಫ್ಟ್ನಾಗ ಕೇಳ್ತದ, ಇವತ್ತೊಂದು ಶಿಫ್ಟ, ಮರುದಿನ ಒಂದು ಶಿಫ್ಟ, ಹಂಗೆ ಬೇರೆ ಬೇರೆ ಶಿಫ್ಟ್ನಾಗ ಕೇಳುವಂಥ ಕ್ವಶನ್ ಇವು. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತಾನೆ. ಓಕೆ, ಈ ನೋಡ್ರಿ, ಮೊತ್ತ ಅಂತ ಅಂದ್ರೆ ಏನಾಗ ಗೊತ್ತಿಲ್ಲ, ಎಕ್ಸ್ ಇಟ್ಕೊಡ್ರಿ. ಏನ 15% ಕಳೆದ ನಂತರ 100ಕ್ಕೆ 15% ಕಳೆದ್ರೆ ಎಷ್ಟಾಕೈತಿ? 85 ಆಯ್ತು. ಓಕೆ, 85 ಇಂಟು ಮತ್ತೆ 100ಕ್ಕೆ 25 ಕಳೆದ ನಂತರ 100ಕ್ಕೆ 25 ಕಳೀರಿ ಎಷ್ಟು ಉಳಿತು? 75% ಈಕ್ವಲ್ ಟು ಎಷ್ಟಾಗೈತಿ? ಲಾಸ್ಟ್ ಉಳಿದದ್ದು ಎಷ್ಟೈತಿ? 4335. ಇಷ್ಟಾದ ನಂತರ ಇವನ್ನೇನು ಮಾಡ್ಬೇಕಿನ್ನ ಡಿವೈಡ್, ಇವು ಡಿವೈಡ್ ಎಲ್ಲಿ ಬರ್ತಾವೆ? ಕೆಳಗೆ ಬರ್ತಾವೆ. 75 ಇಂಟು 85 ಇಂಟು 75 ಇವು ಇಂಟು ಆಗಿ ಮ್ಯಾಗ ಹೊಕ್ಕಾವು. 100 ಇಂಟು 100. ನೋಡ್ರಿ, ಸೇಮ್ ಕ್ವಶನ್ ಎಷ್ಟು ರೈಸ್ ಆಗಿದೆ ನೋಡ್ರಿ. ಎಲ್ಲ SSCGD ಒಳಗೆ ಕೇಳಿದಂಥ ಪ್ರಶ್ನೆ ಇವು. 25 ನಾಲ್ಕಲೆ 25 ಮೂರ್ಲೆ. ಓಕೆ, 5 ಒಂದ್ಲೆ 5 ಏಳಲೆ 5 ಎರಡ್ಲೆ 0 0. Okay, next question, next simplification ನೋಡ್ರಿ. 3 ಒಂದ್ಲೆ 3, 3 ಒಂದ್ಲೆ 3 ಎಷ್ಟು ಉಳಿತು? 1 ಉಳಿತು, 13 ಆಯಿತು. 3 ನಾಲ್ಕಲೆ 12, 3 ನಾಲ್ಕಲೆ 12 ಎಷ್ಟು ಉಳಿತು ಈಗ? 1 ಉಳಿತು. ಮತ್ತು 3 ನಾಲ್ಕಲೆ 12, ಮತ್ತು 1 ಉಳಿತು, 15 ಆಯಿತು. 3 ಎಷ್ಟಲೆ 15, 3 ಐದಲೆ 15. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ 17 ಮಗ್ಗಿ ತೋರಿ. ಈಗ 17 ಒಂದ್ಲೆ 17, 17 ಮಗ್ಯಾಗ 14 ಇಲ್ಲ, ಅದಕ್ಕೆ ಮುಂದಿನ ಸಂಖ್ಯೆ ತೋರಿ 144. 17 ಮಗ್ಯಾಗ 144 ಐತೆ ನೋಡ್ರಿ. 17 ಮಗ್ಯಾಗ 17 ಎಷ್ಟು ಆಗುತ್ತೆ ನೋಡ್ರಿ. 17 17 ಎಂಟ್ಲೆ ಎಷ್ಟು ನೋಡ್ರಿ. 17 ಎಂಟ್ಲೆ 17 ಎಂಟ್ಲೆ 8 ಏಳೆ 56, 8 ಒಂದ್ಲೆ 8 13, 136. 17 ಒಂದ್ಲೆ 17, 17 ಎಂಟ್ಲೆ 136, 17 ಎಂಟ್ಲೆ 136. ಎಷ್ಟು ಉಳಿತ? 8 ಉಳಿತು. 8 ಉಳಿತು, 85 ಆಯ್ತು. 17 ಮಗ್ಯಾಗ 85 ಎಷ್ಟಲ್ಲೇ ಐತಿ? 17 ಒಂದ್ಲೆ 17, 17 ಐದ್ಲೆ 85. ಇಷ್ಟ ಆಯ್ತಾ? ನೆಕ್ಸ್ಟ್ ನೋಡ್ರಿ, 85 ಇಂಟು 4 ಇಂಟು 2 ಮಾಡಿ ನೋಡ್ರಿ, ಆನ್ಸರ್ ನಮ್ಗೆ ಸಿಗ್ತದೆ. ಈಗ ನೋಡ್ರಿ, 85 ಇಂಟು 4 ಮಾಡ್ರಿ. 85 ಇಂಟು 4 ಮಾಡ್ರಿ ಎಷ್ಟಾಗುತ್ತೆ? 5 ನಾಲ್ಕಲೆ 20, 4 ಎರಡ್ಲೆ 8, 5 ನಾಲ್ಕಲೆ 20, 4 ಎಂಟ್ಲೆ 32, 33, 34, 345. 340 ಇಂಟು 2 ಮಾಡ್ರಿ. 340 ಇಂಟು 2 ಮಾಡ್ರಿ. 2 0 0, 2 ನಾಲ್ಕಲೆ 8, 2 ಮೂರಲೆ 6, 680 ಆಯಿತು. 680 ಬರ್ಕೊಡ್ರಿ. ಈ 0 ಐತೆ, ಈ 0 ಆ್ಯಸ್ it is. ಎಷ್ಟಾಗುತ್ತೆ? 6800 ರೂಪಾಯಿ ಅನ್ನೋದು ನಮ್ಮದ ಆ ಮೌಲ್ಯ ಆಗ್ತದೆ, ನಿಜವಾದ ಮೌಲ್ಯ ಆಗ್ತದೆ. 6800 ನಮ್ಮ ಸರಿಯಾದ ಉತ್ತರ, option number D4. Okay, next question. Next question ಏನದ ನೋಡ್ರಿ. ಮೊದಲ ವರ್ಷದಲ್ಲಿ ಒಂದು ಪಟ್ಟಣದ ಜನಸಂಖ್ಯೆಯು 5% ಹೆಚ್ಚಾಯಿತು. ಮೊದಲ ವರ್ಷ ಒಳಗ ಒಂದು ಪಟ್ಟಣದ ಜನಸಂಖ್ಯೆ ಏನಾಗೈತಿ? 5% ಹೆಚ್ಚಾಗೈತಿ. ಮತ್ತು ಎರಡನೇ ವರ್ಷದಲ್ಲಿ ಅದು 4% ಅಷ್ಟು ಕಡಿಮೆ ಆಯಿತು. ಎರಡನೇ ವರ್ಷದಾಗ 4% ಅಷ್ಟು ಕಡಿಮೆ ಆಯಿತು. ಎರಡನೇ ವರ್ಷದ ಕೊನೆಯಲ್ಲಿ ಅದರ ಜನಸಂಖ್ಯೆಯು 30,240 ಆಗಿತ್ತು. ಹಾಗಿದ್ರೆ ಮೊದಲನೇ ವರ್ಷದ ಕೊನೆಯಲ್ಲಿ ಜನಸಂಖ್ಯೆ ಎಷ್ಟಿತ್ತು ಅಂತ ಕ್ವಶನ್ ಕೇಳಿದ್ದಾರೆ. ಈಗ ನೋಡ್ರಿ, ಈಗ ನಮಗೇನು ಕೇಳ್ತಾರ? ಮೊದಲನೇ ವರ್ಷದ ಕೇಳ್ತಾರ, ಅಂದ್ರೆ ಹಿಂದಿನ ಕೇಳ್ತಾರ. ಅದಕ್ಕೆ ಏನು ಮಾಡ್ರಿ, ನಮ್ಗೆ ಗೊತ್ತಿಲ್ಲದ್ರೆ ಎಕ್ಸ್ ಇಟ್ಕೊಡ್ರಿ. ಇಂಟು ಮೊದಲನೇ ವರ್ಷ ಎಷ್ಟು ಹೆಚ್ಚಾಗೈತಿ? 5% ಅಷ್ಟೇ ಹೆಚ್ಚಾಗೈತಿ. 100ಕ್ಕೆ 5% ಹೆಚ್ಚಂದ್ರೆ 105. ಓಕೆ, ಇದು ಮೊದಲನೇ ವರ್ಷ. ನೆಕ್ಸ್ಟ್ ಎರಡನೇ ವರ್ಷ ಎಷ್ಟಾಗೈತಿ ಹೆಚ್ಚ? 4% ಹೆಚ್ಚಾಗಿಲ್ಲ, ಕಡಿಮೆ ಐತೆ. 4% ಕಡಿಮೆ ಐತಿದ್ರೆ 100ಕ್ಕೆ 4% ಕಡಿಮೆ ಐತಿದ್ರೆ 4 ಕಡಿಮೆ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ? 96. ಇಷ್ಟೆಲ್ಲ ಆದ ನಂತರ ಆ ಜನಸಂಖ್ಯೆ ಎಷ್ಟೈತಿ? ಪ್ರಸ್ತುತ ಜನಸಂಖ್ಯೆ 30,240.
30,240 ಐತಿ. ಹಾಗಿದ್ರೆ ಮೊದಲ ವರ್ಷದ ಕೊನೆಯಲ್ಲಿ ಆ ಜನಸಂಖ್ಯೆ ಎಷ್ಟಿತ್ತು ಅಂತ ಕ್ವಶನ್ ಕೇಳ್ತಾರೆ. ಈಗ ಏನು ಮಾಡ್ರಿ, ಇವೆರಡು ಎಕ್ಸ್ ಇಲ್ಲೇ ಇರಲಿ, 105 ಇಂಟು 96 ಎಲ್ಲಿ ಹೋಗ್ತಾವ? ಆಚೆ ಕಡೆ ಹೋದ್ರೆ ಡಿವೈಡ್ ಆಗಿ ಕೆಳಗೆ ಬರ್ತಾವೆ. 105 ಇಂಟು 96 ಇವೆರಡು ಕೆಳಗೆ ಹೋದವು. 100 ಇಂಟು 100 ಎಲ್ಲಿ ಹೋಗ್ತಾವ? ಮ್ಯಾಗ ಹೋಗ್ತಾವ. 100 ಇಂಟು 100 ಮ್ಯಾಗ ಹೋದವು. ಇನ್ನು ಫರ್ದರ್ ಸಿಂಪ್ಲಿಫಿಕೇಶನ್ ನೋಡ್ರಿ. ಈಗ ನೋಡ್ರಿ, ಐದು ಎರಡ್ಲೆ 10, ಐದು ಒಂದ್ಲೆ ಐದು. ಓಕೆ, ಐದು ಆರ್ಲೆ 30, ಎರಡು ಐದಕ್ಕಿಂತ ಸಣ್ಣ ಸಂಖ್ಯೆ ಐತಿ, ಜೀರೋ ಇಟ್ಕೋರಿ. ಐದು ನಾಲ್ಕಲೆ 20, ಐದು ಎಂಟ್ಲೆ 40. ನೆಕ್ಸ್ಟ್ ಇವು ಮೂರರ ಮಧ್ಯೆ ಹೋಗ್ತಾವೆ ನೋಡ್ರಿ. ಮೂರು ಏಳೆ 21, ಮೂರು ಎರಡ್ಲೆ ಆರು, ಈ ಜೀರೋ ಆ್ಯಸ್ it is, ಮೂರು ಒಂದ್ಲೆ ಮೂರು, ಮೂರು ಆರ್ಲೆ 18. ಓಕೆ, ನೆಕ್ಸ್ಟ್ ಏಳು ಒಂದ್ಲೆ ಏಳು, ಏಳು ಎರಡ್ಲೆ 14, ಏಳು ಎರಡ್ಲೆ 14 ಎಷ್ಟು ಉಳಿತ? ಆರು ಉಳಿತು, ಆರು ಉಳಿತು. ಏಳು ಎಂಟ್ಲೆ ಎಷ್ಟ? ಏಳು ಎಂಟ್ಲೆ 56, ಏಳು ಎಂಟ್ಲೆ 56 ಅಂದ್ರೆ 61ರ 56 ತರ ಎಷ್ಟು ಉಳಿತು? ಮತ್ತೆ ಐದು ಉಳಿತು. ಮತ್ತೆ ಏಳು ಎಂಟ್ಲೆ 56 ಎಷ್ಟೈತಿ ಈಗ ಮ್ಯಾಗ? 288 ಉಳಿತು. ಕೆಳಗಿನ ಎಷ್ಟೈತಿ ಇಲ್ಲಿ? 96 ಐತಿ. 96 ಐತಿ ಅಂದ್ರೆ ಆಪ್ಷನ್ದಾಗ ನೋಡ್ರಿ, ಆಪ್ಷನ್ದಾಗ ಯಾವ ಪಾಯಿಂಟ್ದಾಗ ಆಪ್ಷನ್ ಇಲ್ಲ. ಪಾಯಿಂಟ್ದಾಗ ಆಪ್ಷನ್ ಇಲ್ಲ ಅಂತಂದ್ರೆ ಇವು ಪೂರ್ಣವಾಗಿ ಕಟ್ತಾನ ಹೋಕೈತಿ. ಈಗ 96 ಐತಿ, ಮ್ಯಾಗ 288 ಐತಿ. ಈಗ ಆರ ಯೂನಿಟ್ ಡಿಜಿಟ್ ಬಿಡಿ ಸ್ಥಾನದಲ್ಲಿ ಇಲ್ಲಿ ಆರು ಐತಿ, ಅಲ್ಲಿ ಎಂಟು ಐತಿ. ಆರರ ಮಗ್ಯಾಗ ಎಷ್ಟರಲ್ಲಿ ಬರ್ತೈತಿ ಎಂಟ? ಆರು ಮೂರ್ಲೆ 18. ಹಾಗೆ 96 ಇಂಟು ಮೂರು ಮಾಡಿ ಎಷ್ಟಾಗುತ್ತೆ ನೋಡ್ರಿ. 96 ಇಂಟು ಮೂರು ಮಾಡ್ರೆ ಆರು ಮೂರ್ಲೆ 18, ಒಂಬತ್ತು ಮೂರ್ಲೆ 27, ಇದೊಂದು ಪ್ಲಸ್ 28 ಎಷ್ಟಾಯ್ತು? 218 ಬಂತು. ಹಾಗಿದ್ರೆ 96 ಒಂದ್ಲೆ 96, 96 ಮೂರ್ಲೆ 288 ಆಗ್ತದ. ಇನ್ನು ನೆಕ್ಸ್ಟ್ ಇವನ್ನೆಲ್ಲ ಇಂಟು ಮಾಡ್ರಿ. ಮೂರು ಇಂಟು 100 ಇಂಟು 100, ಮೂರು ಒಂದ್ಲೆ ಮೂರು, ಈ ಎರಡು ಜೀರೋ, ಈ ಎರಡು ಜೀರೋ ಆ್ಯಸ್ it is. ಹಾಗಿದ್ರೆ ಮೊದಲ ವರ್ಷದ ಕೊನೆಯಲ್ಲಿ ಆ ಜನಸಂಖ್ಯೆ ಎಷ್ಟಿತ್ತಂತಂದ್ರೆ 30,000 ಇತ್ತು. ಹಾಗಿದ್ರೆ ಸರಿಯಾದ ಉತ್ತರ C3 is required answer ಆಗ್ತದೆ. ಓಕೆ, ಇವತ್ತ ಇಷ್ಟು ಕ್ವಶನ್ ಸಾಕ. ಇದ PERCENTAGE ಎರಡನೇ ಭಾಗ. ಇನ್ನು ಮುಂದಿನ ಭಾಗ ಮತ್ತು ಮೂರನೇ ಭಾಗದಲ್ಲೇ ಇದಕ್ಕಿಂತ ಒಳ್ಳೆ ಒಳ್ಳೆ ಕ್ವಶನ್ಸ್ ಅದಾವ, ಆ ಕ್ವಶನ್ಸ್ ಅಂತ ತಗೊಂಡ್ಬರ್ತೀನಿ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಎಲ್ಲರಿಗೂ ಕಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಧನ್ಯವಾದಗಳು. ಜೈ ಹಿಂದ್.